ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಅಂದರೆ ಉಚಿತ ಅಕ್ಕಿ ಕೊಡುವಂತಹ ಯೋಜನೆ. ಅಂದರೆ ಇವಾಗ ಅಕ್ಕಿ ಬದಲು ಯಾರೆಲ್ಲ ದುಡ್ಡು ತಗೋತಾ ಇದ್ದೀರಾ ಅವ್ರಿಗೆ ನಮ್ಮ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಎರಡು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಅದೇನು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, Ushantharanga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ವಿಡಿಯೋ ಅಪ್ಲೋಡ್ ಆಗಿದ್ದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಫ್ರೀ ಆದಾಗ ನೋಡ್ಕೋಬೋದು. ಹಾಗೆ ನನ್ನ ಚಾನಲಲ್ಲಿ ಬರೋ ವೀಡಿಯೋಸ್ ಆಗಲಿ ಅಥವಾ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ, ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿ ಯಾವುದೇ ರೀತಿ ಹೊಸ ಅಪ್ಡೇಟ್ ಬರಲಿ, ಯಾವುದೇ ರೀತಿ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಬರಲಿ ಅಥವಾ ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಬಗ್ಗೆ ಆಗಲಿ, ಎಲ್ಲದ್ರ ಬಗ್ಗೆ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಏನಪ್ಪ ಆಗಿದೆ ಅಂದರೆ, ಇವಾಗ ಅನ್ನಭಾಗ್ಯ ಯೋಜನೆದು ತುಂಬ ಜನಕ್ಕೆ ಡಿಸೆಂಬರ್ದಾಗಿರ್ಬೋದು ಅಥವಾ ನವಂಬರ್ ಅಥವಾ ಸ್ಟಾರ್ಟಿಂಗ್ ಒಂದು ಎರಡು ಮೂರು ತಿಂಗಳು ಬಂದು ಮಿಕ್ಕಿದ್ದು ತಿಂಗಳದ್ದು ಯಾವುದೇ ರೀತಿ ಅಮೌಂಟ್ ಬಂದಿರಲ್ಲ. ಕೆಲವೊಬ್ಬರಿಗೆ ಡಿಸೆಂಬರ್ದು ಬಂದಿರಲ್ಲ, ಕೆಲವೊಬ್ರಿಗೆ ನವಂಬರ್ ಡಿಸೆಂಬರ್ದು ಬಂದಿರೋದಿಲ್ಲ. ಸೊ ಅಂಥವ್ರಿಗೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಮೊನ್ನೆ ಸುದ್ದಿಗೋಷ್ಠಿಲಿ ತಿಳಿಸ್ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈ ತಿಂಗಳು ಕೊನೆಯಲ್ಲಿ ಯಾರ್ಯಾರಿಗೆಲ್ಲ ಹಳೆಯ ಅಮೌಂಟ್ ಪೆಂಡಿಂಗ್ ಇದೆ, ಅಂದರೆ ಒಂದು ತಿಂಗ್ಳದ್ದು ಬಂದಿರುತ್ತೆ ಅಥವಾ ಮಿಕ್ಕಿದ್ದು ಯಾವುದು ಬಂದಿರಲ್ಲ, ಅಥವಾ ಲಾಸ್ಟ್ ಟೂ ತ್ರೀ ಮಂತ್ಸಿಂದ ಯಾವುದೇ ರೀತಿ ದುಡ್ಡು ಬಂದಿರಲ್ಲ ಪೆಂಡಿಂಗ್ ಇರೋರ್ದು, ಈ ತಿಂಗಳು ಎಂಡಿಂಗಲ್ಲಿ ಎಲ್ಲ ಅಮೌಂಟು ಕ್ಲಿಯರ್ ಮಾಡ್ತೀವಿ ನಾವು, ಯಾವುದು ಬ್ಯಾಲೆನ್ಸ್ ಇಡಿಸ್ಕೊಳ್ಳೋದಿಲ್ಲ. ಹಾಗೆ ಮುಂದಿನ ತಿಂಗಳಿಂದ ಇಷ್ಟೊಂದು ರೀತಿ ಇಷ್ಟು ಲೇಟ್ ಆಗೋದಿಲ್ಲ. ಇವಾಗ ನೋಡಿ, ಇನ್ನು ಜನವರಿದೇ ಇನ್ನೂ ಅಮೌಂಟು ಬಂದಿಲ್ಲ. ಇವಾಗ ಆಲ್ರೆಡಿ ಫೋರ್ಟೀನ್ತ್ ಆಗೋಗಿದೆ, ಇನ್ನು ಜನವರಿ ತಿಂಗಳದೇ ಹಣ ರಿಲೀಸ್ ಮಾಡಿಲ್ಲ. ಸೊ ಹಾಗಾಗಿ ಮುಂದಿನ ತಿಂಗಳಿಂದ ಇಷ್ಟೊಂದು ಲೇಟಾಗಿ ಆಗೋದಿಲ್ಲ. ಅಂದರೆ ಈಸಿಯಾಗಿ ಪ್ರತಿ ತಿಂಗಳದು ಕೂಡ ಇಷ್ಟು ದಿವಸದಲ್ಲೇ ಅಂತ ಬೇಗ ಹಾಕ್ತೀವಿ, ಹಾಗೆ ಇಷ್ಟು ಲೇಟ್ ಮಾಡೋದಿಲ್ಲ ರಿಲೀಸ್ ಮಾಡೋದು ಅಂತ ಅಪ್ಡೇಟ್ನ ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ಬೋದು, ಅಕಸ್ಮಾತ್ ನೀವೇನಾರ ಆಹಾರ ವೆಬ್ಸೈಟ್ ಅಂದರೆ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವೇನಾರ D B T status check ಮಾಡ್ತಾ ಮಾಡಿದ್ದೀರಾ ಅಂತಂದರೆ ನಿಮಗೆ ಇನ್ನೂ ಏನಾದರೂ ಜನವರಿ ತಿಂಗಳದು ತೋರಿಸ್ತಾ ಇಲ್ಲ. ಯಾಕಪ್ಪ ತೋರಿಸ್ತಾ ಇಲ್ಲ ಅಂತಂದರೆ ಇನ್ನೂ ಗೌರ್ಮೆಂಟಿಂದ ರಿಲೀಸೇ ಮಾಡಿಲ್ಲ ದುಡ್ಡು. ಅಂದರೆ ಜನವರಿ ತಿಂಗಳದು ಅಕ್ಕಿ ಹಣ ನಿಮ್ಗೇನು ಬರಬೇಕಿತ್ತು ಅದು ಹಣನ ಇನ್ನೂ ರಿಲೀಸೇ ಮಾಡಿಲ್ಲ. ಸೊ ಹಾಗಾಗಿ ನಿಮಗೆ ಆ ಡಿ ಬಿ ಟಿ ಸ್ಟೇಟಸಲ್ಲಿ ಬರೀ ಡಿಸೆಂಬರ್ವರೆಗೂ ಮಾತ್ರ ತೋರಿಸ್ತಿರೋದು. ನೀವು ಈಗಲೂ ಚೆಕ್ ಮಾಡಿದ್ರೆ ಡಿಸೆಂಬರ್ವರೆಗೂ ಮಾತ್ರನೇ ತೋರಿಸ್ತಾ ಇರೋದು, ಜನವರಿದು ಇನ್ನೂ ತೋರಿಸಿಲ್ಲ. ಯಾಕಪ್ಪ ಅಂತಂದರೆ ಅವ್ರು ಇನ್ನೂ ಹಣನೇ ರಿಲೀಸ್ ಮಾಡಿಲ್ಲ. ಸೊ ಹಾಗಾಗಿ ಅವ್ರು ಹಣ ರಿಲೀಸ್ ಮಾಡಿ ಒಂದು ಟೂ ಡೇಸ್ಗೆ ನಿಮಗೆ ಅಲ್ಲಿ ಸ್ಟೇಟಸ್ ಬರುತ್ತೆ. ಹಾಗೆ ಇನ್ನೊಂದು ಕೂಡ ಅಪ್ಡೇಟ್ನ ಕೊಟ್ಟಿದ್ದಾರೆ ಕೆ ಎಚ್ ಮುನಿಯಪ್ಪ ಅವರು. ಏನಪ್ಪ ಅಂತಂದರೆ, ಈಗ ಜನವರಿ ತಿಂಗಳು ಹಣ ಅಕ್ಕಿ ಹಣ ಏನು ನಿಮಗೆ ಬರೋದಿದೆ ಅದು ಇನ್ನು ಎರಡು ಮೂರು ದಿವಸದಲ್ಲಿ ರಿಲೀಸ್ ಮಾಡ್ತೀವಿ, ತುಂಬಾ ಲೇಟ್ ಆಗಿದೆ, ಇನ್ನು ಟೂ ತ್ರೀ ಡೇಸಲ್ಲಿ ನಾವು ರಿಲೀಸ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ವಾರನೇ ಹಣ ರಿಲೀಸ್ ಮಾಡೋ ಚಾನ್ಸಸ್ ಇರುತ್ತೆ. ಬಂದಿದ್ದ ದಿವಸನೇ ಎಲ್ಲರಿಗೂ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ರೊಬ್ರಿಗೆ ಲೇಟಾಗೇ ಬರ್ಬೋದು, ಒಬ್ರೊಬ್ರಿಗೆ ರಿಲೀಸ್ ಮಾಡಿದ ದಿವಸನೇ ಬರ್ಬೋದು, ಅದು ಹೇಳೋಕ್ಕಾಗೋದಿಲ್ಲ. ಅದು ರ್ಯಾಂಡಮ್ ಆಗಿ ಕಳಿಸ್ತಾರೆ. ಮುಂಚೆ ಎಲ್ಲ ಈ ಅಕ್ಕಿ ಹಣ ಅಂದರೆ ಅನ್ನಭಾಗ್ಯ ಯೋಜನೆದು ಏನಪ್ಪ ಮಾಡ್ತಿದ್ರು ಅಂದರೆ ಒಂದೊಂದು ದಿನ ಒಂದೊಂದು ಡಿಸ್ಟ್ರಿಕ್ಟಿಗೆ ಅಂತ ಕಳಿಸ್ತಾ ಇದ್ರು. ಬಟ್ ಇವಾಗ ಆ ಥರ ಮಾಡ್ತಾ ಇಲ್ಲ. ಏನಪ್ಪ ಅಂತಂದರೆ ರ್ಯಾಂಡಮ್ ಆಗಿ ಕಳಿಸ್ತಾರೆ. ಒಬ್ರೊಬ್ರಿಗೆ ಒಂದೊಂದು ದಿವಸ ಬರುತ್ತೆ. ಮಾ ಒಂದೊಂದು ಡಿಸ್ಟ್ರಿಕ್ಟಲ್ಲಿ ಒಬ್ರೊಬ್ರಿಗೆ ಯಾರಿಗೂ ಬಂದೇ ಇರೋದಿಲ್ಲ. ಕೆಲವೊಂದು ದಿನ ಒಂದೇ ಡಿಸ್ಟ್ರಿಕ್ಟಲ್ಲಿ ತುಂಬ ಜನಕ್ಕೆ ಬಂದಿರುತ್ತೆ. ಸೊ ಹಾಗಾಗಿ ಹೇಳೋಕ್ಕಾಗೋದಿಲ್ಲ ಇಂಥ ದಿವಸನೇ ಬರುತ್ತೆ ಅಂಥ ದಿವಸನೇ ಬರುತ್ತೆ ಅಂತ. ಸೊ ಹಾಗಾಗಿ ಇನ್ನು ಎರಡು ಮೂರು ದಿವಸದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಡೇಟ್ ಯಾವುದು ರೀ ಯಾವುದೇ ರೀತಿ ಹೇಳಿಲ್ಲ. ಈ ವಾರದಲ್ಲೇ ಬರ್ಬೋದು ಅಥವಾ ನಿಮಗೆ ಲೇಟಾಗೂ ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಒಟ್ಟು ರಿಲೀಸ್ ಆಗೋದು ಇಂಪಾರ್ಟೆಂಟ್. ರಿಲೀಸ್ ಮಾಡಿದ್ಮೇಲೆ ನಿಮಗೆ ಒಂದಲ್ಲ ಒಂದಿನ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಸೊ ಹಾಗಾಗಿ ಇದು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು, ಯಾರೆಲ್ಲ ರೇಷನ್ ಅಂದರೆ ಪ್ರತಿ ತಿಂಗಳು ಹೋಗಿ ನೀವು ರೇಷನ್ ತಗೋತೀರಲ್ಲ, ಸೊ ಆಗ ಅಲ್ಲಿ ನೀವು ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಒಂದು ತಿಂಗಳು ರೇಷನ್ ತೊಗೊಳೋದು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಥವಾ ಇನ್ನೊಂದು ದಿವ್ಸ ಇನ್ನೊಂದು ತಿಂಗಳು ರೇಷನ್ ತೊಗೊಂಡಲೇ ಇರೋದು ಮಾಡಬೇಡಿ. ಯಾಕಂದರೆ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಮುಂಚೆ ಆರು ತಿಂಗಳು ಅಂದರೆ ಹಿಂದಿನ ಆರು ತಿಂಗಳು ಯಾರೆಲ್ಲ ರೇಷನ್ ಅಕ್ಕಿ ತೊಗೊತಾ ಇಲ್ಲ ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿದರು. ಇವಾಗ ಮೂರು ತಿಂಗಳು ಅಂದರೆ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅಕ್ಕಿ ತೊಗೊತಾ ಇಲ್ಲ ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿದರು. ಇವಾಗ ಒಂದು ತಿಂಗಳು ಮಿಸ್ ಮಾಡಿದ್ರು ಕೂಡ ನಿಮ್ಮ B P L card ration B P L ration card ಏನಿದೆ ಅದು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇವಾಗ ತುಂಬಾ ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ತಗೊಳ್ಳಿ. ನಿಮಗೆ ರೇಷನ್ ಅಕ್ಕಿ ಬೇಕೋ ಬೇಡೋ ನೀವು ತಗೋತಾನೆ ಇರಬೇಕು, ಇಲ್ಲಾಂದರೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಆಮೇಲೆ ತುಂಬ ಕಷ್ಟ ಇದೆ ಮಾಡಿಸೋದು. ಈಗ ಯಾಕೆ ಮೊದಲಿನಷ್ಟು ಇವಾಗ ಈಸಿ ಇಲ್ಲ, ತುಂಬ ರೂಲ್ಸ್ ಚೇಂಜ್ ಆಗಿದೆ, ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಯಾರಿಗಂದರೆ ಅವರಿಗೆ ಈಸಿಯಾಗಿ ಕೊಡೋದಿಲ್ಲ. ಸೊ ಹಾಗಾಗಿ ರೇಷನ್ ಅಕ್ಕಿ ತೊಗೊಳೋದನ್ನ ಮಾತ್ರ ನ್ಯಾಯಬೆಲೆ ಅಂಗಡಿಗೆ ಹೋಗಿ ತೊಗೊಳೋದನ್ನ ಮಿಸ್ ಮಾಡಬೇಡಿ, ಓಕೆನಾ? ಹಾಗೆ ಜನವರಿ ತಿಂಗಳದ ಹಣ ಹೇಳಿದ್ನಲ್ಲ, ಎರಡು ಮೂರು ದಿವಸದಲ್ಲಿ ರಿಲೀಸ್ ಆಗುತ್ತೆ. ಡೇಟ್ ಇನ್ನೂ ಹೇಳಿಲ್ಲ, ಬಟ್ ಈ ವಾರದಲ್ಲೇ ಆಗುತ್ತೆ ಅಂತ ಹೇಳಿದ್ದಾರೆ. I hope ಈ ವಿಡಿಯೋ ಮಾಹಿತಿ ಸಿಕ್ತು, ಈ ವಿಡಿಯೋದಿಂದ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರ್ದೆಲ್ಲ ಪೆಂಡಿಂಗ್ ಇದೆ ಅವ್ರದ್ದೆಲ್ಲ ಈ ತಿಂಗಳು ಎಂಡಿಂಗಲ್ಲಿ ಯಾವುದೇ ರಿಮೈನಿಂಗ್ ಅಂದರೆ ಕಳೆದ ಎರಡು ಮೂರು ತಿಂಗಳಿಂದ ಬಂದಿಲ್ಲ ಅಥವಾ ಬರೀ ಒಂದೇ ತಿಂಗಳದ್ದು ಬಂದಿತ್ತು, ಮಿಕ್ಕಿದ್ದು ಯಾವುದು ಬಂದಿಲ್ಲ ಅಂದರೆ ಎಲ್ಲದೂ ಸೇರಿಸಿ ಈ ತಿಂಗಳು ಎಂಡಿಂಗ್ ಒಳಗೆ ಖಂಡಿತವಾಗ್ಲೂ ಪ್ರತಿಯೊಬ್ಬ ಫಲಾನುಭವಿಗಳ ಅಕೌಂಟ್ಗೂ ಕೂಡ ಬಂದೇ ಬರುತ್ತೆ, ಓಕೆನಾ? I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ, ಹೆಚ್ಚು ಹೆಚ್ಚು ಯೋಜನೆ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾನೆ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ನಮಸ್ಕಾರ.